ಹಾಯ್
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel ಇವತ್ತು ನಮ್ಮ ಚಾನಲ್ನಲ್ಲಿ ಮೊಟ್ಟೆ ಕೋಳಿ ಹಾಗೂ ಇತ್ಕಿದ ಬೇಳೆ ಹಾಕಿ ಸಾಂಬಾರು ಮಾಡ್ತಾಯಿದ್ದೀವಿ.
Roopa Abhiruchi. ಹಳ್ಳಿ ಶೈಲಿಲಿ ಬನ್ನಿ ಒಂದ್ಸಲ ನೋಡ್ಕೊಂಬರೋಣ.
ಫಸ್ಟು ಚಿಕನ್ನ ನಾವು ಫ್ರೈ ಮಾಡ್ಕೊಳ್ಳೋಕ್ಕೆ ಎಣ್ಣೆ, ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಚಿಕನ್ನು, ಅರಿಶಿಣದ ಪುಡಿ ತೊಗೋತೀವಿ. ಮತ್ತು ರುಬ್ಕೊಳ್ಳೋಕ್ಕೆ ಬೆಳ್ಳುಳ್ಳಿ, ಶುಂಠಿ, ಕಡಲೆ, ಈರುಳ್ಳಿ, ತೆಂಗಿನಕಾಯಿ, ಆಮೇಲೆ ಗಸಗಸೆ, ಮೆಣಸು, ಚಕ್ಕೆ, ಲವಂಗ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಇತ್ಕಿದ ಬೇಳೆ ತೊಗೊಂಡಿದ್ದೀನಿ. ಈಗ ಯಾವ ರೀತಿ ಮಾಡೋದು ನೋಡ್ಕೊಂಡು ಬರೋಣ ಬನ್ನಿ. ಈಗ ಫಸ್ಟು ಸ್ಟವ್ ಹಚ್ಕೊಬೇಕು. ಫಸ್ಟ್ ಈರುಳ್ಳಿ ಹಾಕಬೇಕು. ಈಗ ಅದಕ್ಕೆ ಅರಿಶಿನ ಈರುಳ್ಳಿ ಜೊತೆಗೆ ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿನೂ ಕೂಡ ಚೆಚ್ಚಿ ಹಾಕ್ಕೊಂಡಿದ್ದೆ. ಈರುಳ್ಳಿ ಮತ್ತು ಬೆಳ್ಳುಳ್ಳಿದು ಹಸಿ ವಾಸನೆ ಹೋಗಬೇಕು. ಮತ್ತು ಅದಕ್ಕೆ ಅರಿಶಿನ ಕೂಡ ಹಾಕ್ಕೊಂಡಿದ್ದೀನಿ. ಚಿಕನ್ ಹಾಕಬೇಕು ಅಂತ ಈಗ ಚಿಕನ್ ಹಾಕಬೇಕು.
ಮೀನು.
ಇದು ಮೊಟ್ಟೆ ಕೋಳಿ. ಮೊಟ್ಟೆನ ಈಗಲೇ ಹಾಕ್ಬಾರ್ದು ಒಗ್ಗರಣೆಗೆ, ಲಾಸ್ಟಲ್ಲಿ ಹಾಕಬೇಕು. ಮೊಟ್ಟೆ ಈಗ ಹಾಕಿದ್ರೆ ಎಲ್ಲ ಒಡೆದೋಗ್ಬಿಡುತ್ತೆ. ಈ ರೀತಿ ನೀಟಾಗಿ ಅಲ್ಗಾಡಿಸ್ಬೇಕು.
ಮಿಕ್ಸ್ ಮಾಡಿ
ಅಲ್ಗಾಡಿಸಿ ಮಿಕ್ಸ್ ಮಾಡಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನೋಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ಏನಾದರೂ ನಾವು ಮಸಾಲೆ ಹಾಕಿದಾಗ ಸ್ವಲ್ಪ ಹಾಕೊಬೋದು ಕಡಿಮೆ ಆಗಿದ್ದರೆ. ಇದನ್ನು ನೀಟಾಗಿ ತಿರುಗಿಸ್ಬೇಕು. ಖಾರಕ್ಕೆ ಧನಿಯಾ ಪುಡಿ ಮತ್ತು ಮೆಣಸಿನ್ಕಾಯಿ ಪುಡಿ. ಇದು ಮಿಕ್ಸಲ್ಲಿ ನಾವು ಮಿಲ್ ಮಾಡಿಸಿರೋದು ಧನಿಯಾ ಮೆಣಸಿನ್ಕಾಯಿ ಪುಡಿ. ಇದು ಇದು ಮಟನ್ ಸಾರು, ಚಿಕನ್ ಸಾರು, ಮಸಾಲೆ ಐಟಮ್ಸ್ಗಳಿಗೆಲ್ಲ ನಾವು ಇದೇ ರೀತಿ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಈಗ ಮ ಪೌಡ್ರ್ ಹಾಕೋಣ.
ಈಗ ಇದಕ್ಕೆ ನೀರು ಹಾಕೋಣ, ಎಷ್ಟು ಬೇಕೋ ಅಷ್ಟು ಬೇಯಕ್ಕೆ. ಈಗ ಕುಕ್ಕರ್ ಕ್ಯಾಪ್ ಮುಚ್ಚೋಣ. ಒಂದು ನಾಲ್ಕರಿಂದ ಐದು ಕೂಗು ಕೂಗಿಸ್ಕೊಳ್ಳೋಣ. ಇದು ಮೊಟ್ಟೆ ಕೋಳಿ ಅದರಿಂದ ಬೇಗ ಬೇಯಲ್ಲ. ಈಗ ರುಬ್ಕೊಳ್ಳೋಕ್ಕೆ ತೆಂಗಿನಕಾಯಿ ಅರ್ಧದಲ್ಲಿ ಅರ್ಧ ಹೋಳಲ್ಲಿ ಸ್ವಲ್ಪ ತೊಗೊಂಡಿದ್ದೀನಿ, ಅರ್ಧದಲ್ಲಿ ಅರ್ಧ ತೊಗೊಂಡಿದ್ದೀನಿ. ಕಾಯಿ ದೊಡ್ಡದಿತ್ತು, ಅದಕ್ಕೆ ಅರ್ಧದಲ್ಲಿ ಅರ್ಧ ತೊಗೊಂಡಿದ್ದೀನಿ. ಚಿಕ್ಕ ಕಾಯಿ ಆದರೆ ಅರ್ಧ ಹೋಳು ತೊಗೊಳ್ಳಿ. ಮತ್ತು ಶುಂಠಿ, ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೊತೀವಿ ನಾಟಿ ಕೋಳಿ ನಾಟಿ ಕೋಳಿ ಅಲ್ಲ, ಮೊಟ್ಟೆ ಕೋಳಿ ಸಾಂಬಾರಿಗೆ. ಮತ್ತು ಈರುಳ್ಳಿ ತೊಗೊಂಡಿದ್ದೀನಿ ಒಂದು ದೊಡ್ಡದು. ಸ್ವಲ್ಪ ಪುದೀನ ತೊಗೊಂಡಿದ್ದೀನಿ. ಪುದೀನ, ಕೊತ್ತಂಬರಿ ಸೊಪ್ಪು ಮತ್ತು ಟೊಮೆಟೊ ಆಗಲೇ ತೋರಿಸಿರ್ಲಿಲ್ಲ ಇಂಗ್ರೀಡಿಯೆಂಟ್ಸಲ್ಲಿ, ಮರ್ತೋಗ್ಬಿಟ್ಟಿದ್ದೆ ಇಟ್ಕೊಳ್ಳೋದು, ಈಗ ತೋರಿಸ್ತಾ ಇದ್ದೀನಿ. ಪುದೀನ, ಸ್ವಲ್ಪ ಕಡಲೆ, ಎಲ್ಲ ಹಸಿ ಹಸಿದೇನೆ ರುಬ್ಕೋಬೇಕು. ಏನು ಫ್ರೈ ಮಾಡಿ ಹಾಕ್ತಾಯಿಲ್ಲ, ಯಾಕಂದರೆ ನಾವು ಮಾಡ್ತಾ ಇರೋದು ಹಳ್ಳಿ ಶೈಲಿ, ನಾಟಿ ಶೈಲಿ, ಅದರಿಂದ ನಾ ಹುರ್ಕೊಳ್ಳೋದಿಲ್ಲ ಇದನ್ನು. ಒಂದೇ ಒಂದು ಟೊಮೆಟೊ, ಚಿಕ್ಕ ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಗಸಗಸೆ ಹಾಕ್ತಾಯಿದ್ದೀನಿ. ಒಂದು ಎರಡು ಸ್ಪೂನಷ್ಟು ಗಸಗಸೆ, ಚಿಕ್ಕ ಸ್ಪೂನಲ್ಲಿ ಎರಡು ಸ್ಪೂನ್ ಗಸಗಸೆ. ಮತ್ತು ಸ್ವಲ್ಪ ಪೆಪ್ಪರು, ಪೆಪ್ಪರ್ ಜಾಸ್ತಿ ಹಾಕಬೇಕು. ಮತ್ತು ಚಕ್ಕೆ ಲವಂಗ ಸ್ವಲ್ಪ ಕಡಿಮೆ ಹಾಕಬೇಕು. ಒಂದು ಐದು ಲವಂಗ ಹಾಕ್ಕೊಂಡಿದ್ದೀನಿ. ಇಷ್ಟು ಎರಡರಿಂದ ಮೂರು ಪೀಸು ಚಿಕ್ಕ ಚಿಕ್ಕ ಪೀಸು ಚಕ್ಕೆ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಫೈನ್ ಪೇಸ್ಟ್ ಮಾಡ್ಕೋಬೇಕು, ಫುಲ್ಲು ನುಣ್ಣಗೆ ರುಬ್ಕೋಬೇಕು. ಈಗ ಚಿಕನ್ ಬೆಂದಿದೆ, ಈಗ ಮಸಾಲೆ ಹಾಕೋಣ. ಈಗ ಒಂದು ನೈಂಟಿ ಪರ್ಸೆಂಟ್ ಚಿಕನ್ ಫುಲ್ಲು ಬೆಂದೋಗಿದೆ. ಈಗ ಇನ್ನೊಂದು ಟೆನ್ ಪರ್ಸೆಂಟ್ ಈಗ ಮಸಾಲೆ ಹಾಕಿದಾಗ ನೀಟಾಗಿ ಬೇಯುತ್ತೆ. ಈಗ ನೀಟಾಗಿ ತಿರ್ಗ್ಸೋಣ. ಈ ಟೈಮಲ್ಲಿ ಉಪ್ಪು ಖಾರ ಎಲ್ಲ ನೋಡ್ಕೊಳ್ಳಿ.
ಕಡಿಮೆ ಐತೆ, ಉಪ್ಪು ಹಾಕೋಣ. ಸ್ವಲ್ಪ ಖಾರನೂ ಕಡಿಮೆ ಐತೆ, ಸ್ವಲ್ಪ ಖಾರ ಹಾಕೋಣ. ಮಂಜು ಕುದೀತಾ ಇದೆ, ಆಗ್ತಾ ಇದೆ. ಈಗ ಸಾಂಬಾರು ಕುದೀತಾ ಇದೆ. ಈಗ ಕಾಳು ಹಾಕೋಣ. ತುಂಬ ಕಾಳು ಹಾಕ್ಬಾರ್ದು, ಸ್ವೀಟ್ ಸ್ವೀಟ್ ಆಗುತ್ತೆ. ಇದೊಂದು ಅರ್ಧ ಪಾವಷ್ಟು ಕಾಳು ನಾನು ಹಾಕಿದ್ದೀನಿ. ಅರ್ಧದಿಂದ ಮುಕ್ಕಾಲು ಪಾವು ಅಷ್ಟಿತ್ತಲ್ವ, ಅರ್ಧದಿಂದ ಮುಕ್ಕಾಲು ಪಾವಷ್ಟಿತ್ತು. ಇದು ಚೆನ್ನಾಗಿ ಬೇಯಬೇಕು. ಇದು ಬೆಂದಮೇಲೆ ಸಾಂಬಾರು ರೆಡಿ. ಆಮೇಲೆ ಈ ಟೈಮಲ್ಲಿ
ಮೊಟ್ಟೆ
ಮೊಟ್ಟೆ ಹಾಕಬೇಕು. ಮಂಜು ಸಾಂಬಾರು ರೆಡಿಯಾಗಿದೆ, ಟೇಸ್ಟ್ ಮಾಡಿ ಹೇಳು.
ಸೂಪರಾಗಿದೆ.
ಸಾರು ಕುಡಿ, ಇದು ಕುಡಿ, ನೆಗಡಿ ಕಡಿಮೆ ಆಗುತ್ತೆ. ಸೂಪ್ ಥರ ಕುಡಿ ಒಂದು ಸ್ವಲ್ಪ. ಸ್ಪೂನಲ್ಲಿ ಎತ್ಕೊಂಡು ಕುಡಿ, ಹೋಗ್ಲಿ. ಸ್ಪೂನ್ ಕೊಡಲ್ಲ, ಈಗ ಸ್ಪೂನಲ್ಲಿ ಕುಡಿ. ಇಲ್ಲಿಗೆ ಬಾ, ಕುಡಿ.
ಬೇಡ, ನೆಗಡಿ ಹೋಗಿತ್ತು ಅಂತ ಹೇಳ್ತೀಯ.
ಇಲ್ಲ, ಸೂಪ್ ಥರ ಕುಡಿ, ನೆಗಡಿಗೆ ಎಲ್ಲ ಒಳ್ಳೇದಲ್ವಾ. ಸೂಪ್ ಚೆನ್ನಾಯ್ತಾ?
ಚೆನ್ನಾಗಿದೆ,
ಸಾರು ಚೆನ್ನಾಗಿದೆಯಾ? ಸೂಪ್ ಚೆನ್ನಾಗಿದೆಯಾ? ಸಾರು ಚೆನ್ನಾಗಿದೆಯಾ?
ತುಂಬ ಚೆನ್ನಾಗಿದೆ.
ಏನು ಅಂದರೆ ನಾನು ಈ ವಿಡಿಯೋ ಮಾಡುವಾಗ ಎಂಡಿಂಗಲ್ಲಿ ಮಾಡಿರೋ ವಿಡಿಯೋ ಬಂದು ಸರಿಯಾಗಿ ಮಾಡ್ಕೊಂಡಿಲ್ಲ, ಯಾಕಂದರೆ ತಲೆನೇ ಕಾಣಿಸ್ತಾ ಇಲ್ಲ, ಬರೀ ಬಾಯಿ ಕಾಣಿಸ್ತಾ ಇತ್ತು. ಹಂಗಾಗಿ ನಾವು ಅದನ್ನು ಅದನ್ನು ಹಾಕಿಲ್ಲ ನಾನು. ಅದು ಯಾವಾಗ ನೋಡ್ಕೊಂಡೆ ಅಂದರೆ ನಾನು ಎಡಿಟ್ ಮಾಡುವಾಗ ನೋಡಿಕೊಂಡೆ, ಇದೇನು ಹಿಂಗೆ ಮಾಡಿಬಿಟ್ಟಿದ್ದೀವಲ್ಲ, ಅಯ್ಯೋ ಚೆನ್ನಾಗಿತ್ತು ಲಾಸ್ಟ್ ವಿಡಿಯೋ, ಇದನ್ನೇ ಇದು ಹಿಂಗೆ ಆಗೋಯ್ತಲ್ಲಪ್ಪ ಅಂತ ಅಂದ್ಕೊಂಡು. ಇವತ್ತು ಬಂದಿದ್ದವಳು ನನ್ನ ಫ್ರೆಂಡು, ಕ್ಲೋಸ್ ಅಂದರೆ ಕ್ಲೋಸ್ ಫ್ರೆಂಡು. ನನಗೆ ಮೂರು ಜನ ಕ್ಲೋಸ್ ಫ್ರೆಂಡ್ಸ್ ಇದ್ದಾರೆ, ಅವರಿಬ್ಬರು ಕೂಡ ಬರ್ತಾರೆ ಇನ್ನೊಂದು ಸ್ವಲ್ಪ ದಿನ. ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ ಅವ್ರು ಬರೋಕ್ಕಾಗ್ತಾಯಿಲ್ಲ. ಇವಳು ಮಂಜು ಅಂತ ಇವಾಗ ಬಂದಿದ್ದವಳು, ಇನ್ನೊಬ್ಳು ಪದ್ಮ ಅಂತ ಇದ್ದಾಳೆ, ಇನ್ನೊಬ್ಳು ಶಾರದಾ ಅಂತ ಇದ್ದಾಳೆ. ನಮ್ಮ ಮೂವರು, ನಾವು ನಾಲ್ಕು ಜನ ಕೂಡ ಬೆಸ್ಟ್ ಫ್ರೆಂಡ್ಸು. ಎಷ್ಟು ವರ್ಷದಿಂದ ಅಂದರೆ ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದನೂ ಕೂಡ ನಾವು, ಇಪ್ಪತ್ತು ವರ್ಷದಿಂದ ಅಂದ್ಕೊಳ್ಳಿ, ಇಪ್ಪತ್ತು ಇಪ್ಪತ್ತೊಂದು ವರ್ಷದಿಂದ ಬೆಸ್ಟ್ ಫ್ರೆಂಡ್ಸು. ಇನ್ನು ಈ ಆತ್ಮೀಯತೆ, ಈ ಒಡನಾಟ ಎಲ್ಲ ಇನ್ನೂ ಇದೆ. ನಾವು ನಮ್ಮನೇಲಿ ಫಂಕ್ಷನ್ ಆದರೆ ಅವ್ರು ಬರ್ತಾರೆ, ಅವ್ರ ಮನೆ ಫಂಕ್ಷನ್ ಆದರೆ ನಾವು ಹೋಗ್ತೀವಿ. ಸ್ವಂತ ಒಂಥರ ರಿಲೇಷನ್ಸ್ ಥರ, ರಿಲೇಷನ್ಗಿಂತ ಮಿಗಿಲಾಗಿರ್ತೀವಿ ನಾವು. ಈ ಫ್ರೆಂಡ್ಸು ಸಿಕ್ಕಿದ್ದು ನನಗೆ ನಿಜವಾಗ್ಲೂ ಖುಷಿ. ಈ ಫ್ರೆಂಡ್ಶಿಪ್ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಈ ಥರ ಫ್ರೆಂಡ್ಸ್ಗಳು ಸಿಕ್ಕೋದು, ಇಷ್ಟು ದಿನ ಉಳಿಸ್ಕೊಂಡು ಹೋಗೋದು ತುಂಬ ಕಷ್ಟ. ಕಿತ್ತಾಡ್ತೀವಿ, ಎಲ್ಲ ಮಾಡ್ತೀವಿ, ಆದರೂ ಉಳಿಸ್ಕೊಳ್ಳಲ್ಲ, ಒಂದಾಗ್ಬಿಡ್ತೀವಿ, ಬೇಗ ಮಾತಾಡ್ಬಿಡ್ತೀವಿ. ತೋರಿಸ್ತೀನಿ ಅವರಿಬ್ರು ಕೂಡ. ಅವರಿಬ್ಬರು ತುಂಬ ಶಾರ್ಪಾಗಿರ್ತಾರೆ. ಇವರಿಬ್ರಿಗೆ ಇವಳಿಗಿನ್ನ ಮಂಜುಗಿನ್ನ ಅವರಿಬ್ಬರು ತುಂಬ ಶಾರ್ಪಾಗಿರ್ತಾರೆ ಮಾತಾಡೋದ್ರಲ್ಲಾಗಲಿ ಎಲ್ಲದರಲ್ಲೂ. ಸ್ವಲ್ಪ ಇವಳು ನಾಚಿಕೆ ಪಟ್ಕೊತಾಳೆ, ಆದರೆ ತುಂಬ ಆ್ಯಕ್ಟಿವ್ ಆಗವಳೆ ಇವಳು ಕೂಡ. ಸ್ವಲ್ಪ ಫಸ್ಟ್ ಫಸ್ಟ್ ವಿಡಿಯೋ ಅಲ್ವಾ, ಸ್ವಲ್ಪ ನಾಚಿಕೆ ಪಟ್ಕೊತಾವಳೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಯಾವಾಗಾದ್ರೂ ವಾರಕ್ಕೊಮ್ಮೆ ಆದ್ರೂ ಅಥವಾ ಹದಿನೈದು ದಿನಕ್ಕೊಮ್ಮೆ ಆದ್ರೂ ಅವಳನ್ನ ತೋರ್ಸೋಕೆ ನಾನು ಟ್ರೈ ಮಾಡ್ತೀನಿ. ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ, ಬಾಯ್.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲರೂ.
ಮತ್ತೆ ಸಿಗೋಣ
ನೆಕ್ಸ್ಟ್ ವಿಡಿಯೋದಲ್ಲಿ.
ಬಾಯ್ ಬಾಯ್.
ಬಾಯ್.